ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣುವಂಥ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ಮಾಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರು ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿನಲ್ಲಿ ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ one gram gold jewellery videos ಆಗಿರುತ್ತೆ. ಆ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ. ಈ ಒಂದು ಕಲೆಕ್ಷನ್ನಲ್ಲಿ ಮಾಂಗಲ್ಯ ಸರಗಳು, ಹಾಗೆ long necklace, short necklace, earrings ಎಲ್ಲ ಕಲೆಕ್ಷನ್ಸು ಕೂಡ ಈ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕಲೆಕ್ಷನ್ಸ್ಗಳು ಮಾತ್ರ ತುಂಬಾ ಚೆನ್ನಾಗಿದ್ದಾವೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Pranavi vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಿಮ್ಮೆಲ್ಲರ ಸಪೋರ್ಟೇ ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗುವಂಥದ್ದು. ವಿಡಿಯೋ ನೋಡ್ತಿರೋವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟನ್ನು ಮಾಡಿ, ನೆಕ್ಸ್ಟ್ ಅದೇ ಕಲೆಕ್ಷನ್ಸ್ನ ಖಂಡಿತವಾಗ್ಲೂ ಮಾಡ್ತೀನಿ. ಇನ್ನು ಫಸ್ಟ್ ಕಲೆಕ್ಷನ್ಸ್ ನೋಡೋದಾದರೆ ಇದು ಎರಡು ಎಳೆ ಮಂಗಲಿ ಸರ, ನೋಡೋದಕ್ಕೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಿದೆ ನೋಡಿ. ಜಸ್ಟ್ ಇದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಇದು ಗ್ಯಾರಂಟಿನೂ ಕೂಡ ಇರುತ್ತೆ, ಅಂದರೆ ಗ್ಯಾರಂಟಿ ಎಲ್ಲ ಎಷ್ಟು ವರ್ಷ ಇರುತ್ತೆ ಅಂತ ಹೇಳ್ಬಿಟ್ಟು ನೀವು ಕಾಣ್ತಾ ಇರುವಂಥ ನಂಬರಿಗೆ ಕೇಳ್ಕೊಬೇಕು. ಇಲ್ಲಿ ನಿಮಗೆ ವಿತ್ ತಾಲಿ ಬೇಕು ಅಂತಂದರೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ತಾಲಿ ಬೇಡ, ಬರೀ ಸರ ಮಾತ್ರ ಸಾಕು ಅಂದರೆ ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ಆಗುತ್ತೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಮಾಂಗಲ್ಯ ಸರಗಳನ್ನ ನೋಡ್ತಾ ಇದ್ದರೆ ನಿಜವಾಗ್ಲೂ ಇದು ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲ್ಲರಿನ ಆರ್ಟಿಫಿಷಿಯಲ್ಸ್ ಅನಿಸುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿದ್ದಾವೆ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣುತ್ತೆ. ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಆರ್ಟಿಫಿಷಿಯಲ್ ಅಂತ ಹೇಳ್ಬಿಟ್ಟು, ಯಾಕಂದರೆ ಅಷ್ಟು ಚಿನ್ನದ ಥರಾನೇ ಅನಿಸುತ್ತೆ. ತುಂಬ ಜನ ಇವಾಗ ಇದೇ ಥರದ್ದು ಹಾಕ್ಕೊಂಡಿರ್ತಾರೆ. ಯಾಕಂತಂದರೆ ಇವಾಗಂತೂ ಗೋಲ್ಡ್ ರೇಟು ದಿನೇ ದಿನೇ ಜಾಸ್ತಿನೂ ಕೂಡ ಆಗ್ತಾಯಿದೆ. ಅದಕ್ಕೆ ಅದ್ರ ಜೊತೆಗೆ ಕಳ್ಳತನಗಳು ಕೂಡ ಭಾಳ ಆಗ್ತಾಯಿದ್ದಾವೆ. ಇವಾಗ ಹೊರಗಡೆ ಓಡಾಡ್ತೀರಾ ಅಂತಂದರೆ ಇವಾಗ ಸೇಫ್ಟಿ ಎಲ್ಲ, ಇವಾಗ ಒಬ್ಬೊಬ್ಬರೇ ಕೆಲಸಕ್ಕೆಲ್ಲ ಹೋಗಬೇಕು, ಬಸ್ಸಲ್ಲೆಲ್ಲ ಓಡಾಟ ಮಾಡಬೇಕು ಅಂತಂದರೆ ಆಗ ಅಷ್ಟಿಷ್ಟೊಂದು ಗೋಲ್ಡ್ ಹಾಕೊಳ್ಳೋದು ಸೇಫ್ಟಿ ಅಲ್ಲ. ಸೊ ಹಂಗಾಗಿ ಈ ರೀತಿ ಕಡಿಮೆ ದುಡ್ಡಲ್ವ, ಈ ರೀತಿ ಹಾಕೊಂಡು ಹೋಗ್ಬೋದು ಆರಾಮ್ಸೆ, ಯಾರಿಗೂ ಗೊತ್ತಾಗೋದು ಇಲ್ಲ ಇದು ಆರ್ಟಿಫಿಷಿಯಲ್ ಅಂತ ಹೇಳ್ಬಿಟ್ಟು. ನೋಡಿ ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಬರೀ ಸರ ಬೇಕು ಅಂತಂದರೆ ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಯಾಕಂದರೆ ಇದು ಸ್ವಲ್ಪ ದಪ್ಪದಾಗಿದೆ ಮತ್ತು ಡಿಸೈನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನು ಈ ಒಂದು ಸರ ಬೇಕಂತಂದರೆ ಇದು ಕೂಡ ಎರಡು ಎಳೆನಲ್ಲಿ ಬರುತ್ತೆ, ಸಿಂಗಲ್ ಅಲ್ಲ, ಟೂ ಎಳೆಯರಲ್ಲಿ ಸಾವಿರ ರೂಪಾಯಿವರೆಗೂ ಕೂಡ ಆಗುತ್ತೆ. ಇನ್ನು ಈ ಬ್ಯಾಂಗಲ್ಸ್ ಬಂದು ಜಸ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್. ಎಷ್ಟು ಚೆನ್ನಾಗಿದೆ ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇನ್ನು ಈ ಒಂದು ಲಾಂಗ್ ನೆಕ್ಲೆಸು ತುಂಬಾ ಚೆನ್ನಾಗಿದೆ ನೋಡಿ, ಗೋಲ್ಡ್ ಥರನೇ ಕಾಣಿಸ್ತಾ ಇದೆ ನೋಡೋದಕ್ಕೆ. ಸೇಮ್ ಟು ಸೇಮ್ ಗೋಲ್ಡ್ ಅಂತಲೇ ಅನಿಸುತ್ತೆ. ಸ್ಯಾರಿ ಮೇಲೆ ವೇರ್ ಮಾಡಿದ್ರಂತೂ ತುಂಬ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದೊಂಥರ ಟ್ರೆಡಿಷ್ನಲ್ ವೇರಿಗೆ ತುಂಬಾ ಬ್ಯೂಟಿಫುಲ್ ಆಗಿದೆ ನ ಲಾಂಗ್ ನೆಕ್ಲೆಸು. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಾನು ಈ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಲ್ಲ, ಆ ನಂಬರಿಗೆ ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಆರ್ಡರ್ ಮಾಡ್ಕೋಬೋದು. ಮತ್ತು ಇವ್ರ ಹತ್ರ ತುಂಬ ಕಲೆಕ್ಷನ್ಸ್ ಇರುತ್ತೆ. ಬೇಕಾದರೆ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ನೀವು ವಿಸಿಟ್ ಮಾಡ್ಬೋದು.
ಈ ಈ ಲಾಂಗ್ ನೆಕ್ಲೆಸ್ಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ಓಲ್ಡ್ ಡಿಸೈನ್ ಆಯಿತು, ಬಟ್ ಆದರೂ ಇವಾಗೂ ಕೂಡ ತುಂಬ ಜನ ಈ ಥರದ್ದು ಕೂಡ ಪರ್ಚೇಸ್ ಮಾಡ್ತಾರೆ. ಪ್ರೈಸು ಕೂಡ ತುಂಬ ಕಡಿಮೆ ಅಂತಲೇ ಅನಿಸುತ್ತೆ. ಸಾವಿರದ ಮುನ್ನೂರು ರೂಪಾಯಿ ಇದೆ ಬರೀ ಅಷ್ಟೇ. ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಅಂತಂದರೆ ತುಂಬ ಗೊ ಜಾಸ್ತಿ ಇದರಲ್ಲಿ ಎಲ್ಲ ಬೀಡ್ಸ್ ಆಗಲಿ ಸ್ಟೋನ್ಸ್ ಆಗಲಿ ಇಲ್ವಲ್ಲ, ಹಾಗಾಗಿ ನೋಡೋದಕ್ಕೆ ಸೇಮ್ ಚಿನ್ನದ ಥರನೇ ಅನಿಸುತ್ತೆ. ಮತ್ತು ಹಾಕೊಂಡಾಗೂ ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ. ಇದೆಲ್ಲ ಸ್ವಲ್ಪ ಓಲ್ಡ್ ಡಿಸೈನು, ಬಟ್ ಇತ್ತೀಚೆಗೆ ಆ್ಯಂಟಿಕ್ ಅಂತ ಬಂತೆ ಇದೆಲ್ಲ, ಸೊ ಹಂಗಾಗಿ ಇವೆಲ್ಲ ಹೋಲ್ಡ್ ಆಗಿದೆ. ಇನ್ನು ಸಪ್ರೇಟ್ ತಾಲಿ ಬೇಕು ಅಂತಂದರೆ ಜಸ್ಟ್ ನಿಮಗೆ ತ್ರೀ ಫಿಫ್ಟಿ ರುಪೀಸ್ಗೂ ಕೂಡ ತಾಲಿ ಸಿಗುತ್ತೆ. ಇನ್ನು ಇವೆಲ್ಲ ಒಂದು ಎಳೆ ಸರಗಳು, ಎರಡು ಎಳೆ ಸರಗಳು ಒಂದು ಸಾವಿರ ರೂಪಾಯಿವರೆಗೂ ಕೂಡ ಆಗುತ್ತೆ. ಬರೀ ಸರಗಳಷ್ಟೇ ಇದು, ತಾಲಿ ಏನೂ ಇರೋದಿಲ್ಲ. ಇದು ಮಾಂಗಲ್ಯ ಸರಗಳು ಸಪ್ರೇಟು. ಇನ್ನು ಈ ಸರಗಳಿಗೆ ಬೇಕಿದ್ದರೆ ಈ ಥರ ಹಾವಳ ಇರುವಂಥ ಸರಗಳಿಗೆ ಬೇಕಿದ್ದರೆ ನೀವು ಪೆಂಡೆಂಟನ್ನು ಹಾಕ್ಕೊಂಡು ಕೂಡ ವೇರ್ ಮಾಡ್ಬೋದು. ಇನ್ನು ಇದು ಬಂದು ಎರಡು ಎಳೆ ಮಂಗಲ್ಯದ ಸರ, ಇದು ಕೂಡ ಒಂದು ಸಾವಿರ ರೂಪಾಯಿ. ತುಂಬಾ ಚೆನ್ನಾಗಿದೆ ನೋಡಿ. ಸೇಮ್ ನೋಡೋದಕ್ಕೆ ಚಿನ್ನದ ಥರನೇ ಕಾಣಿಸ್ತಾ ಇದೆ. ನಿಜವಾಗ್ಲೂ ಇದು ಆರ್ಟಿಫಿಷಿಯಲ್ಲ ಅನಿಸುತ್ತೆ ಒಂದು ಕ್ಷಣ, ಅಷ್ಟು ಸೇಮ್ ಚಿನ್ನನೇ ಅಂತ ಅನಿಸುತ್ತೆ. ಇನ್ನು ಇವೆಲ್ಲ ಸರಗಳು ಕೂಡ ಜಸ್ಟ್ ತೌಸಂಡ್ ರುಪೀಸು. ನಾನು ಪ್ರತಿಯೊಂದ್ರದ್ದು ಕೂಡ ಪ್ರೈಸನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ, ಹಾಗೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಯಾವುದೇ ಕಲೆಕ್ಷನ್ಸ್ ಇಷ್ಟ ಆದ್ರೂ ಕೂಡ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ಅವರಿಗೆ ಈ ಒಂದು ಕಲೆಕ್ಷನ್ಸ್ನ ಆರ್ಡರ್ ಮಾಡಬೇಕಾಗಿತ್ತು ಅಂತೇಳಿ ಮೆಸೇಜ್ ಮಾಡಿದರೆ ಸಾಕು. ಇದು ವಾಟ್ಸಪ್ ನಂಬರು, ಮೆಸೇಜ್ ಮಾಡಿದರೆ ಅವರು ರಿಪ್ಲೈನ ಮಾಡ್ತಾರೆ. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಇವರಲ್ಲಿ ಅವೈಲೇಬಲ್ ಇದೆ. ಇದು ಆನ್ಲೈನ್ ಪೇಮೆಂಟೇ ಮಾಡಬೇಕಂತೇನಿಲ್ಲ, ಕ್ಯಾಶ್ ಆನ್ ಡೆಲಿವರಿ ಕೂಡ ಅವಕಾಶ ಇದೆ. ಆಲ್ ಓವರ್ ಇಂಡಿಯಾವರೆಗೂ ಆನ್ಲೈನ್ ಫೆಸಿಲಿಟೀಸ್ ಇದೆ. ನೀವು ಎಲ್ಲಿಂದನಾದರೂ ಕೂಡ ಆರ್ಡರ್ನ ಮಾಡ್ಬೋದು. ಇನ್ನು ನೋಡಿ, ಇದು ಮುತ್ತಿನ ಸರ, ಲಕ್ಷ್ಮೀ ಪೆಂಡೆಂಟು ತುಂಬಾ ಚೆನ್ನಾಗಿದೆ. ಜಸ್ಟ್ ಒಂದೂವರೆ ಸಾವಿರ ರೂಪಾಯಿ ಅಷ್ಟೇ. ನೋಡೋದಕ್ಕೆ ಸೇಮ್ ಟು ಸೇಮ್ ಚಿನ್ನದ ಥರನೇ ಅನ್ನಿಸ್ತಿದೆ. ಇನ್ನು ಅದೇ ಥರ ಸರದಲ್ಲಿ ಇದು ಗ್ರೀನ್ ಕಲರು, ಪಿಂಕ್ ಕಲರು ಮತ್ತು ಮೇಲೆ ಗುಂಡು ಥರ, ಅಂದರೆ ಚಿನ್ನದ ಗುಂಡು ಥರನೇ ಇದ್ದಾವೆ. ಇದು ಒಂಥರ ತುಂಬ ಚೆನ್ನಾಗಿದೆ. ಇದು ಸ್ಯಾರಿ ಮೇಲೆಲ್ಲ ವೇರ್ ಮಾಡೋದಕ್ಕೆ, ಅಂದರೆ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ, ಯಾರ್ದಾದ್ರೂ ಸಿಂಪಲ್ ಫಂಕ್ಷನ್ ಇರುತ್ತೆ ಅನ್ನುವಾಗ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಪೆಂಡೆಂಟೇ ತುಂಬ ಹೈಲೈಟಾಗಿ ಕಾಣ್ತಾ ಇದೆ. ಸೊ ತುಂಬಾ ಚೆನ್ನಾಗಿದೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ, ವೇರ್ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದರ ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಬೇಕಂದರೆ ಇಲ್ಲಿ ವಾಟ್ಸಪ್ ನಂಬರ್ ಇದೆಯಲ್ಲ, ಅದ್ರ ಮೇಲೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಈ ಒಂದು ಸರ ಬಂದು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿದ್ದೇ ಇರುತ್ತೆ. ಇದನ್ನು ಅವಲಕ್ಕಿ ಸರ ಅಂತೇಳಿ ಕರೀತಾರೆ. ಹಿಂದಿನ ಕಾಲದಲ್ಲಿ ಈ ಒಂದು ಸರ ಬಂದು ತುಂಬಾ ಫೇಮಸ್ಸು. ಬಟ್ ಇವಾಗ ಮತ್ತೆ ಅದೇ ಟ್ರೆಂಡು ಕೂಡ ಬರ್ತಾ ಇದೆ, ಈ ಅವಲಕ್ಕಿ ಸರದ ಟ್ರೆಂಡು. ಇದರಲ್ಲಿ ಮೂರು ಎಳೆ, ನಾಲ್ಕು ಎಳೆ, ಎರಡು ಎಳೆ ಎಲ್ಲ ಕೂಡ ಇರುತ್ತೆ. ನಿಮ್ಗೆ ಯಾವ್ದು ಬೇಕಾಗುತ್ತೆ ಅದನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇನ್ನು ಈ ಸಿಂಗಲ್ ಸರಗಳು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಸಿಂಪಲ್ಲಾಗಿ ಸ್ಯಾರಿ ಮೇಲೆ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಈ ಬ್ರೈಡಲ್ ಸೆಟ್ಗಳೆಲ್ಲ ತುಂಬ ಗ್ರ್ಯಾಂಡಾಗಿ ಹಾಕೊಂಡಿರ್ತೀರ, ಒಂದು ಲಾಂಗ್ ಸರ ಹಾಕಿದ್ದೀರಾ ಅಂದರೆ ಈ ಒಂದು ಶಾರ್ಟ್ ನೆಕ್ಲೆಸ್ ಹಾಕೊಂಡ್ರೆ ಈ ಥರದ್ದು ತುಂಬಾ ಲುಕ್ಕಾಗಿ ಕಾಣುತ್ತೆ, ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಕಮೆಂಟ್ ಮಾಡಿ, ಅದೇ ಕಲೆಕ್ಷನ್ಸ್ನ ಮಾಡ್ತೀನಿ. ನಾನು ಗೋಲ್ಡಲ್ಲೂ ಮಾಡ್ತೀನಿ, ಹಾಗೆ ಸಿಲ್ವರ್ ಕಲೆಕ್ಷನ್ಸು ಕೂಡ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್.